ಅಮ್ಮ, ಮಾ, ಅಮ್ಮ, ತಾತ, ತಾತನ್ ಕರಿ, ತಾತ. ಹ್ಞೂ ಅಂದರೆ ನೀನೇ ಕರಿ, ನಾ ಕರಿಯಲ್ಲ. ತಾ. ಹ್ಞೂ, ನಾನು ಹೋಗ್ಲಾ ಪಪ್ಪು? ಟೈಮ್ ಎಷ್ಟು ಗೊತ್ತಾ ಮಗನೇ? 9 ಗಂಟೆ, 9 ಗಂಟೆ ಟೈಮು.
ಹಾಯ್ ಗಾಯ್ಸ್, ನಮಸ್ತೆ, welcome back to my channel. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಇವತ್ತು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಪಾಪು ಬೆಳಿಗ್ಗೆ ಎದ್ದಿದ ತಕ್ಷಣ ನೋಡ್ತಾನೆ ಸುತ್ತಮುತ್ತ, ಅವನಿಗೆ ಕನ್ಫರ್ಮ್ ಆಗುತ್ತೆ ನಾನು ಇನ್ನೂ ರೂಮಲ್ಲೇ ಇದ್ದೀನಿ ಅಂತ. ಆವಾಗ ಎದ್ದಿದ ತಕ್ಷಣ ಅವನು ಅವ್ರ ತಾತನೇ ನೆನೆಸ್ಕೊಳ್ಳೋದು ಅವನು. ಯಾಕಂದರೆ ಆಚೆ ಹೋಗ್ಬೇಕಲ್ಲ, ದಿನಾ ನಮ್ಮಪ್ಪ ಬಂದು ಇವನ್ನ ಆಚೆ ಕರ್ಕೊಂಡು ಹೋಗ್ತಾರೆ, ಅದು ಅವನಿಗೆ ಅಭ್ಯಾಸ ಆಗಿದೆ. ಅದಕ್ಕೆ ಎದ್ದಿದ ತಕ್ಷಣ ತಾ ಅಂತ ಕರೀತಾನೆ ಅವನು. ಅವ್ರ ತಾತನ ಕರೆಯೋ ಸ್ಟೈಲೇ ಒಂಥರ ಚೆಂದ. ಓಕೆ ಗೈಸ್, ಬನ್ನಿ ಏನಾಗುತ್ತೆ ಇವತ್ತಿನ ವ್ಲಾಗಲ್ಲೇ ನೋಡ್ಕೊಂಬರೋಣ.
ಈ ನನ್ನ ಮಗ ಮಲ್ಗೋ ಸ್ಟೈಲ್ ನೋಡಿ ಹೆಂಗಿದೆ, ಕಾಲು ತೆಗೆದು ಹಿಂಗೆ ಪಕ್ಕಕ್ಕೆ ಎತ್ತಾಕಿ ಮಲಗಿದ್ದಾನೆ. ಅವರ ಅಪ್ಪನೂ ಹಿಂಗೆ. ಕೆಲವೊಂದು ನಿಜವಾಗ್ಲೂ ಕೆಲವೊಂದು ಬುದ್ಧಿಗಳು, ಕೆಲವೊಂದು ಗುಣಗಳು ಹೆಂಗೆ ಬಂದ್ಬಿಡುತ್ತೆ ಅಲ್ವಾ? ಅವನು ಮಣಿನೂ ಹಿಂಗೆ ಕಾಲು ತೆಗೆದು ತೆಗೆದು ಹಾಕಿರ್ತಾನೆ, ಹಂಗೆ ಇವನು ಕಾಲು ತೆಗೆದು ಹಾಕ್ಬಿಟ್ಟು ಮಲಗಿದ್ದಾನೆ. ನಾನು ಸೆಕೆ ಅಂದ್ಬಿಟ್ಟು ಬೆಡ್ಶೀಟ್ ಹೊದ್ಸಿಲ್ಲ. ಮತ್ತೆ ಮಳೆ ಸ್ಟಾಪ್ ಆದಮೇಲೆ ಮತ್ತೆ ಸೆಕೆ ಶುರುವಾಗಿದೆ ಇವಾಗ. ಪಾಪು ಮಲಗಿದ್ದಾನೆ, ಮಲಗಿದ್ನಲ್ಲ ಅಂದ್ಬಿಟ್ಟು ನಾನು ಕುತ್ಕೊಂಡು ಒಂದಷ್ಟು ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿದೆ. ನಿಜವಾಗ್ಲೂ ವೀಡಿಯೋ ಎಡಿಟ್ ಮಾಡೋ ಕೆಲಸ ಬೇಜಾರು. ಏನಕ್ಕೆ ಬೇಜಾರು ಅಂದರೆ ತುಂಬ ಹೊತ್ತು ಮೊಬೈಲ್ ನೋಡಬೇಕಲ್ಲ, ಅದೇ ಬೇಜಾರು. ನೋಡೋಕ್ಕೆ ಆಗಲ್ಲ ಮೊಬೈಲ್ ಒಂದೊಂದು ಸಲ, ಕಣ್ಣೆಲ್ಲ ನೋವು ಬಂದ್ಬಿಡುತ್ತೆ. ಆ್ಯಕ್ಚುಲಿ ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಏನಂತ ಅಂದರೆ, ನೀವು ಏನಕ್ಕೆ ಸ್ಪೆಕ್ಸ್ ಯಾವಾಗಲೂ ಹಾಕ್ಕೊಂಡಿರ್ತೀರ, ಏನು ರೀಸನ್ಗೆ ಅಂತ ಕೇಳಿದ್ರು. ಒಳ್ಳೇದಾಯಿತು ಅವ್ರು ಕೇಳಿದ್ದು ಅಂದ್ಕೊಂಡೆ. ಸೊ ನಾನು ಏನಕ್ಕೆ ಅಂತಂದರೆ ಹೇಳ್ಬಿಡ್ತೀನಿ ನಾನು ಯಾವಾಗಿಂದ use ಮಾಡ್ತೀನಿ ಅಂತ. ಕಣ್ಣಿಗೆ ಬೆಳಕು ಹೊಡಿತಾ ಇದೆ. ನಾನು ಯಾವಾಗಿಂದ ಗೊತ್ತಾ ಏನಕ್ಕೆ use ಮಾಡಿದೆ ಅಂತಂದರೆ, ನಾನು ಡಿಗ್ರಿನಲ್ಲೇನೋ ಇದ್ದೆ ಅನಿಸುತ್ತೆ ಆವಾಗ, ಸೆಕೆಂಡ್ ಇಯರ್ ಡಿಗ್ರಿನೋ ಫಸ್ಟ್ ಇಯರ್ ಡಿಗ್ರಿನೋ ಇದ್ದೆ. ಆವಾಗ ಏನಾಗ್ತಿತ್ತು ನನಗೆ, ಲೈಟಾಗಿ ಕಣ್ಣು ನೋವು ಬರ್ತಾಯಿತ್ತು. ಯಾವ ಥರ ಪೇಯ್ನ್ ಗೊತ್ತಾ, ಇವಾಗ ಈ ಕಣ್ಣಿದೆ ಅಲ್ವಾ, ಇಲ್ಲೊಂದು ಮೂಳೆ ಬರುತ್ತೆ, ಹಿಂಗೆ ಈ ಥರ ಹಿಂಗೆ ಪುಷ್ ಮಾಡಿ ಇಲ್ಲಿ ಬೆರಳಾಕಿ, ಆಗ ಒಂಥರ ನೋವುತ್ತೆ ಅದು. ಆ ಥರ ನನಗೆ ಯಾವಾಗಲೂ ನೋವ್ತಿತ್ತು, ಲೈಟಾಗಿ ಎರಡು ಕಣ್ಣುಗಳು ನೋವು ಬರ್ತಿತ್ತು. ಆಮೇಲೆ TV ನೋಡಿದ್ರು ಆ ಥರ ಎಲ್ಲ ಆಗೋದು, ಹಂಗಾಗ್ತಿತ್ತು. ಸೊ ತಡಿ ತೋರಿಸೋಣ ಅಂತ ಅಂದ್ಬಿಟ್ಟು ಹೋಗಿ ಮೈಸೂರು JSS ತೋರಿಸ್ದೆ. ಆವಾಗ ನಾನು ಆವಾಗೆಲ್ಲ ಸ್ವಲ್ಪ ನಮಗೆ ನಗರ ಕಾಂಟ್ಯಾಕ್ಟು ಕಡಿಮೆ, ತುಂಬ ಕಮ್ಮಿ. ನಾವು ನಗರ ಹತ್ರ ಇದ್ರೂ ಸ್ವಲ್ಪ ನಗರ ಕಾಂಟ್ಯಾಕ್ಟ್ ಕಡಿಮೆ, ಮೈಸೂರೇ ಜಾಸ್ತಿ ನಾವು ಹೋಗ್ತಾಯಿದ್ದಿದ್ದು.
ಹೋಗಿ ತೋರಿಸ್ದೆ, ಎಲ್ಲ ಚೆಕ್ ಮಾಡಿಬಿಟ್ಟು ಅವರು ನನಗೆ ಕನ್ನಡಕ ರೆಫರ್ ಮಾಡಿದ್ರು, ಹಾಕ್ಕೊಳ್ಳಿ ಯಾವಾಗ ಅಂತಂದರೆ TV ನೋಡೋವಾಗ, ನಾನು ಓದ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಓದೋವಾಗ ಬರೆಯೋವಾಗ TV ನೋಡೋವಾಗೆಲ್ಲ ಹಾಕ್ಕೊಳ್ಳಿ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾನು ಕನ್ನಡಕ ತೊಗೊಂಡೆ. ತೊಗೊಂಡ್ಬಿಟ್ಟು ಯೂಸ್ ಮಾಡ್ತಿದ್ದೆ. ಅವ್ರು ಹೇಳ್ದಂಗೆ ರೆಗ್ಯುಲರಾಗಿ ಯೂಸ್ ಮಾಡಿದೆ. ಹೆಚ್ಚು ಕಡಿಮೆ 1 ವರ್ಷ 2 ವರ್ಷ ಅಷ್ಟೇ ಅನಿಸುತ್ತೆ ನಾನು ಕರೆಕ್ಟಾಗಿ ಅವ್ರು ಹೇಳ್ದಂಗೆ ರೆಗ್ಯುಲರಾಗಿ ಯೂಸ್ ಮಾಡಿದ್ದೆ ಅಷ್ಟೇ. ಆಮೇಲೆ ಏನು ಮಾಡೋಕ್ಕೆ ಶುರು ಮಾಡಿದೆ, ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಥೂ ಒಂಥರ ಹಿಂಸೆ ಆಗೋದು, ಯಾರಿಗೆ ಕನ್ನಡಕ ಹಾಕೊಳ್ಳೋರು, ಈ ಕಿವಿ ಮೇಲೆ ಒಂಥರ, ನನ್ನ ಕಿವಿಗಿಂತ ಈ ಈ ಈ ಪ್ಲೇಸಲ್ಲಿ ನೋವ್ತಿತ್ತು ನೋಡಿ, ಇಲ್ಲಿ ಸೈಡಲ್ಲಿ ಇದೆಯಲ್ಲ ನೋಡಿ, ಇದು ನೋವಲ್ಲ. ಆವಾಗ ನಾನು ಫಸ್ಟ್ ಕನ್ನಡಕ ಅದು ನೋವ್ತಿತ್ತು ನನಗೆ. ಇದೊಂಥರ ರಬ್ಬರ್ ಥರ ಇದೆ, ಇದೇನು ಅಷ್ಟು ಕಣ್ಮೇಲೆ ಇಲ್ಲಿಟ್ಟರು ಮೂಗು ಮೇಲೆ ಇಟ್ಟರು ಅದೇನು ನೋವಲ್ಲ. ಬಟ್ ಅದು ನನಗೆ ತುಂಬ ನೋವ್ತಿತ್ತು, ಇಲ್ಲಿ ಹಿಂಗೆ ಪ್ರೆಸ್ ಮಾಡ್ದಂಗೆ ಆಗ್ತಿತ್ತು, ಹಿಂಸೆ ಅನ್ನಿಸ್ತಿತ್ತು ಅಂದ್ಬಿಟ್ಟು ನಾನು ಏನು ಮಾಡಿದೆ, ರೆಗ್ಯುಲರಾಗಿ ಕನ್ನಡಕ ಯೂಸ್ ಮಾಡೋದನ್ನು ಬಿಟ್ಟೆ. ಯಾವಾಗೋ ಒಂದೊಂದು ಸಲ ಜ್ಞಾನ ಚೆನ್ನಾಗಿದ್ದರೆ ನೆನಪಾದಾಗ ಯೂಸ್ ಮಾಡೋದು, ಈ ಥರ ಮಾಡೋಕ್ಕೆ ಶುರು ಮಾಡಿದೆ. ಹಿಂಗೆ ಒಂದಷ್ಟು ವರ್ಷಗಳು ಕಳೀತು, ಒಂದು 3-4 ವರ್ಷ ಕನ್ನಡಕ ಯೂಸ್ ಮಾಡ್ದೇನೆ ಸರಿಯಾಗಿ ಯೂಸ್ ಮಾಡಿದರೆ ಆಗ್ತಿತ್ತು, ನಾನು ಸರಿಯಾಗಿ ಯೂಸ್ ಮಾಡಲಿಲ್ಲ. ಆಮೇಲೆ ಏನಾಯಿತು, ನಾನು ಯಾವಾಗ ಜಾಬಿಗೆ ಜಾಯಿನ್ ಆದೆ ಆಗ ಮತ್ತೆ ನನಗೆ ಶುರುವಾಯಿತು ಈ ಕಣ್ಣು ನೋವು. ಮತ್ತು ಈ ಎರಡು ಕಣ್ಣುಗಳ ಮಧ್ಯೆ ಇಲ್ಲಿ ಕಣ್ಗುಡ್ಡೆ ನೋವು ಬರೋಕ್ಕೆ ಶುರುವಾಯಿತು. ಆಮೇಲೆ ನಗರಕ್ಕೆ ಹೋದೆ, ಹೋಗಿ ಚೆಕ್ ಮಾಡಿಸ್ದೆ. ಮಂಜುನಾಥ್ ಅಂತ ಒಬ್ಬರು ಸರ್ಜನ್ ಇದ್ದಾರೆ, ಅವ್ರ ಹತ್ರ ಹೋಗಿ ತೋರಿಸ್ದೆ. ಆವಾಗ ಹೇಳಿದ್ರು, ಎಲ್ಲ ಚೆಕ್ ಮಾಡಿಬಿಟ್ಟು ಈ ಥರ ನಾನು ಮುಂಚೆನೂ ಯೂಸ್ ಮಾಡ್ತಿದ್ದೆ, ಬಟ್ ಈಗ ಯೂಸ್ ಮಾಡ್ತಿಲ್ಲ ಅಂತ ಹೇಳೋದಕ್ಕೆ ಕೇಳಿದ್ರು. ಒಳ್ಳೆ ಆರಾಮಾಗಿ ಮಾತಾಡ್ಸಿದ್ರು. ಯಾಕೆ ಯೂಸ್ ಮಾಡೋದನ್ನು ಬಿಟ್ಟೆ ಅಂತ ಕೇಳಿದ್ರು. ನಾನಂದೆ, ನನಗೊಂಥರ ಹಿಂಸೆ ಆಗ್ತಿತ್ತು ಸರ್ ಅದು, ಅದಕ್ಕೆ ಬಿಟ್ಬಿಟ್ಟೆ ಅಂತ. ಅದಕ್ಕೆ ಅವ್ರು ಹೇಳ್ತಿದ್ರು, ಈಗ ಹಿಂಸೆ ಆಗ್ತಿತ್ತು ಅಂತ ಬಿಟ್ಟೆ, ಈಗ ನೀನು ಎನಿ ಟೈಮ್ ಹಾಕೋಬೇಕಲ್ಲ, ಏನು ಮಾಡ್ತೀಯಾ ಅಂತ ಕೇಳಿದ್ರು ನನಗೆ. ಇನ್ನೇನು ಮಾಡೋಕ್ಕಾಗುತ್ತೆ ಸರ್, ಹಾಕೋಬೇಕು ಅಂದರೆ ಹಾಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಅಂದೆ. ಸೊ ಅವಾಗ ಹೇಳಿದ್ರು, ನೀವು ಎನಿ ಟೈಮ್ ಕನ್ನಡಕ ಹಾಕ್ಕೊಳ್ಳೇಬೇಕು ಅಂತ. ಸೊ ಮುಂಚೆ ನೋಡಿ, ನಾನು ಬಾಯಿ ಮುಚ್ಕೊಂಡು ಅವ್ರು ಹೇಳ್ದಂಗೆ ಕೇಳಿದರೆ, ಅವ್ರಿಗೆ ಓದೋವಾಗ TV ನೋಡುವಾಗ ಕರೆಕ್ಟಾಗಿ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ಕೊಬಂದಿದ್ರೆ ನನಗೆ ಈ ಥರ ಎನಿ ಟೈಮ್ ಹಾಕೊಳ್ಳೋ ಅಂಥ ಅವಶ್ಯಕತೆಯೇ ಇರಲಿಲ್ಲ. ನಾನು ಗ್ಯಾಪ್ ಕೊಟ್ಟೆ, ಬಿಟ್ಬಿಟ್ಟೆ ಯೂಸ್ ಮಾಡೋದನ್ನು. ಸೊ ಅದೇನಾಯಿತು, ನೋವು ಬರೋಕ್ಕೆ ಮತ್ತೆ ಶುರುವಾಯಿತು. ಅದಕ್ಕೆ ಈಗ ಎನಿ ಟೈಮ್ ಹಾಕ್ಕೊಂಡಿರ್ಬೇಕು. ನನಗೆ ಈಗ ಒಂದು ಅಷ್ಟೊತ್ತು ಕನ್ನಡಕ ಇಲ್ಲದೇನೂ ನನ್ನ ಕೈಲಿ ಇರೋಕ್ಕಾಗಲ್ಲ. ಮತ್ತು ಇಲ್ಲೆಲ್ಲ ನೋವು ಬರುತ್ತೆ, ನನ್ನ ಕಣ್ಗುಡ್ಡೆ ಎಲ್ಲ ನೋವುತ್ತೆ. ಸೊ ಕನ್ನಡಕ ಬೇಕೇ ಬೇಕು. ಕೆಲವ್ರು ಏನು ಅನ್ಕೊಬಿಟ್ಟಿದ್ದಾರೆ, ನನ್ನ ಕುಂಡಿ ಅಂತ ತಿಳ್ಕೊಬಿಟ್ಟವ್ರೆ. ನನಗೆ ನಗು ಬರುತ್ತೆ, ಅವಳಿಗೆ ಕಣ್ಣು ಕಾಣಿಸಲ್ಲ ಅದಕ್ಕೆ ಕನ್ನಡಕ ಹಾಕೋತಾಳೆ ಇವಳು ಅಂತ. ಸೊ ಏನು ಕುಂಡಿ ಅಲ್ಲ, ನನಗೂ ಚೆನ್ನಾಗಿ ಕಣ್ಣು ಕಾಣಿಸುತ್ತೆ. ಕಣ್ಣು ಕಾಣಿಸ್ತಿಲ್ಲ ಅಂತ ನಾನೇನು ಕನ್ನಡಕ ಯೂಸ್ ಮಾಡ್ತಿಲ್ಲ.
ಕಣ್ಣು ನೋವು ಬರುತ್ತೆ ಅಂತ ಅಷ್ಟೇ ನಾನು ಕನ್ನಡಕ use ಮಾಡ್ತಾ ಇರೋದು. ಅನಿಸುತ್ತೆ ಅಂದ್ಕೊಳ್ತಾರೆ ಅಲ್ವಾ, ಏನು ಮಾಡೋಕ್ಕಾಗುತ್ತೆ, ಅಂದ್ಕೊಂಡವ್ರಿಗೆಲ್ಲ ನಾವು ಉತ್ತರ ಕೊಡೋಕ್ಕಾಗುತ್ತಾ? ನಿಮ್ಮ ಪಾಡಂಗೆ ನೀವು ಅಂದ್ಕೊಳ್ಳಿ ಅಂತ ಸುಮ್ಮನಿರಬೇಕು ಅಷ್ಟೇ. ಕಣ್ಣು ಕಾಣಿಸಿಲ್ಲ ಅಂದರೆ ನಾನೀಗ ಕನ್ನಡಕ ತೆಗೆದ್ಬಿಟ್ಟು ನಿಮ್ಮ ಜೊತೆ ಮಾತಾಡೋಕ್ಕಾಗ್ತಿತ್ತಾ, ಮೊಬೈಲ್ use ಮಾಡೋಕ್ಕಾಗ್ತಿತ್ತಾ ಹೇಳಿ? ಅಷ್ಟೇ. ಪಾಪು ಮಲ್ಕೊಂಡೇ ಇದ್ದಾನೆ. ನಿನ್ನೆ ಮೊನ್ನೆ ಎಲ್ಲ ಪಾಪ ಅವನಿಗೆ ಸರಿಯಾಗಿ ನಿದ್ದೆ ಇಲ್ಲ. ಎರಡೆರಡು ಟೈಮ್ ನಿದ್ದೆ ಮಾಡ್ತಿದ್ದ, ಬರೀ ಒಂದೊಂದು ಟೈಮ್ ಆಗೋಯ್ತು. ಈ ಥರ ಒಂದು 2 ದಿನ ಮಿಸ್ ಮಾಡಿಬಿಟ್ರೆ ಅದೇ ಕಂಟಿನ್ಯೂ ಆಗಿಬಿಡುತ್ತೆ. ಅದೊಂದು ಕಷ್ಟ, ಬಿಟ್ಟೇ ಬಿಡ್ತಾನೆ ನಾನು 2 ಟೈಮ್ ನಿದ್ದೆ ಮಾಡೋದನ್ನು. ಅದಕ್ಕೆ ಇವತ್ತು ಸ್ವಲ್ಪ ಬೇಗನೆ ಮಲಗಿಸ್ದೆ, ಮಲ್ಕೊಳ್ಳಿ ಅಟ್ ಸಾಕು, ಅವ್ನು 1 ಅವರ್ ಮಲ್ಕೊಂಡ್ರೂ ಸಾಕು. ಒಟ್ನಲ್ಲಿ ಅವ್ನು ದಿನಕ್ಕೆ ಒಂದು 2 ಸಲ ಮಲಗಿದ್ದಿದ್ರೆ ಕರೆಕ್ಟಾಗಿ ಆಟ ಆಡ್ಕೊಂಡಿರ್ತಾನೆ, ಇಲ್ಲ ಅಂದರೆ ಕೈ ಕೈ ಅಂತ ಸಿಡಿ ಸಿಡಿ ಅಂತಿರ್ತಾನೆ. ಬನ್ನಿ ನೋಡೋಣ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಾ ಇದ್ದೀರೋ ಎಲ್ಲರಿಗೂ thank you so much.
ಮೂರು ಮೂರ ಆರು.
ಹಾ ಮತ್ತ.
ನೀ ಏನಂತಿದ್ದು? ನಂಗೆ ಮೂಗು ಮೂಗು ಅಂದಂಗೆ ಐತಿತ್ತು.
ಹ್ಮ್.
ನಂಗೆ ಮೂರು ಮೂರು ಅಂದಂಗೆ ಅಲ್ಲಿಲ್ಲ. ಆಮೇಲೆ ಲಾಸ್ಟ್ ಕೇಳ್ತು ಮೂರು ಮೂರು ಅಂತ ನಂಗೆ.
ನೀವು ಬುರುಡೆ ಮಾಡ್ಸೋದೆಲ್ಲಿ?
ಗೊತ್ತಿಲ್ಲ.
ಹಾ, ಎಲ್ಲಡೆ ಮುಡಿ ವರ್ಷದ್ದು.
ದೊಡ್ಡೀಶ್ವರ,
ಗೊತ್ತಿಲ್ಲ.
ದೊಡ್ಡೀಶ್ವರ.
ದೊಡ್ಡೇಶ್ವರ ಆಯ್ತಾ?
ಇರ್ಲಿಲ್ಲ.
ಮತ್ತೆ
ಅಂತ.
ನಾವು ಬರಾವತ್ತು ನೋಡಿದ್ದು.
ಪಾರ್ವತಿ.
ಏನೇನು ಮಾಡ್ತಿದ್ರು ಅಲ್ಲಿ?
ಅಲ್ಲಿ ಒಳಕ್ ಹೋಗಿ ಪೂಜೆ ಮಾಡ್ತಿದ್ರು.
ಯಾವ್ದ್ರೊಳಗಡೆ?
ಈಶ್ವರದ ಒಳಗ.
ಈಶ್ವರನೊಳಗಡೆ ಹೆಂಗ ಹೋಗೋದು?
ಈಗ ದೊಡ್ಡದಾಗಿ ಗಾರಲ್ಲಿ ಕಟ್ಟಿರ್ತಾರ ಅಕ್ಕ. ಅದ್ರ ಒಳಗ ಒಂಥರ ದೇವಸ್ಥಾನ ಇರುತ್ತ.
ಏನ್ನ? ಹ್ಮ್
ಹ್ಮ್.
ಈಶ್ವರ.
ಹ್ಮ್
ಹ್ಮ್.
ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ತಿರೋ. ಆಮೇಲೆ ನಾವು ಮಾಡಿಸ್ಬಿಟ್ಟು ಬಂದ್ವಿ ಬರೋದು.
ಹ್ಮ್
ಮುಡಿಯಲ್ಲಿ ಕೊಟ್ಟ.
ಮತ್ತಿತಳೇಶ್ವರದಲ್ಲಿ ಇದು ಈಶ್ವರ ಇದ್ದ ಅಲ್ಲಿ?
ಅಲ್ಲಿ ವಾದರು ಏನಪ್ಪ, ಯಾನು ಮಾಡದೆ ಬರಗಿಲ್ಲ.
ಹ್ಮ್.
ಸರಿ, ಮುಡಿಯಲ್ಲಿ ಕೊಟ್ಟ.
ಮುಡಿನ ಅಲ್ಲೇ ಯಾವ ಊರ ಗೊತ್ತಿಲ್ಲ, ಮರ್ತೋಗ್ಬಿಟ್ಟದ.
ಏನೇನಿತ್ತು ಅಲ್ಲಿ?
ಅಯ್ಯಯ್ಯೋ.
ಹುತ್ತ ಇತ್ತು.
ಹಾ.
ಆಮೇಲೆ ಕಲ್ಲುಗಳಿದ್ವು.
ಹ್ಮ್
ಬ್ಯಾಸ್ಕದಲ್ಲಿ ಆಗಲ್ಲ.
ಹುತ್ತಲ್ಲಿ ಕಲ್ ಅವನ ಸರ್ಪ ಆಡೋದು ಎಲ್ಲ ತರದ್ವಿ.
ಹ್ಮ್
ಹ್ಮ್.
ಕಲ್ಲು ಕೆತ್ತಿದ್ರು.
ಹ್ಮ್.
ಆಮೇಲೆ ಅಲ್ಲಿ ಹೋದವರು ಏನಾರು ಮಾಡ್ಬೇಕು.
ಹ್ಮ್
ಅಲ್ಲಿ ಚಿಕ್ಕ ಕೆರೆ, ಅಲ್ಲಿ ದೊಡ್ಡ ಕೆರೆ, ಅವೆರಡು. ಚಿಕ್ಕ ಕೆರೆಯಲ್ಲಿ ಮುಖ ಗಿಖ ತೊಳ್ಕೊಬೇಕು.
ಹ್ಮ್
ಹ್ಮ್.
ಆಮೇಲೆ ದೊಡ್ಡ ಕೆರೆಯಲ್ಲಿ ಸ್ನಾನ ಮಾಡ್ಕೊಂಡು
ಹ್ಮ್.
ಹ್ಮ್
ಪುನಃ ಬಂದು ಪೊಂಗಲನ್ನ ಬೇಯಿಸ್ಬಿಟ್ಟು
ಹ್ಮ್
ಹ್ಮ್.
ಪುನಃ ದೇವಸ್ಥಾನಕ್ಕೆ ಹೋಗಿ
ಹ್ಮ್
ಹ್ಮ್.
ಎಡ ಇದು ತೋಡ್ಬಿಟ್ಟು ಏನಪ್ಪ ಉತ್ತ ಒಳಕ ತನಿ ಹರ್ದ್ಬಿಟ್ಟು ಬಂದು ಎಲ್ಲ ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಅಲ್ಲಿ ಒಂದೊಂದು ಕುಂತ್ಕೊಂಡು ತಿನ್ಕೊಂಡು ಬಂದ್ವಿ.
ಹ್ಮ್.
ಅಲ್ಲಿ ಹುತ್ತುಗಳಿಗೆಲ್ಲ.
ಹ್ಮ್.
ಆಮೇಲೆ ಅಲ್ಲೊಂದು ಬಸಪ್ಪ ಇತ್ತು.
ಹ್ಮ್.
ಅದ್ರ ಹೆಸರು ಪಾರ್ವತವ ಅಂತ.
ಹ್ಮ್.
ಲೋ, ಬಸವ ಗಂಡಲ್ವ, ಅದೇಂಗ್ ಪಾರ್ವತವಾಯ್ತು ಅದು?
ಅದು ಏ ಏನ್ ಬಸಪ್ಪ ಅಕ್ಕ?
ಹಾ?
ಏನ್ ಬಸಪ್ಪ?
ಏನಾರು ಮಾಡ್ತೀಯ ಕಣ.
ಅದು ಎತ್ತಿ ಮಡ್ಕೊ. ಇದು ಯಾವ ಹೆಣ್ಣು ಗಂಡ ಅನ್ಕೊಳ್ಳೋಕೆ ಹೆಣ್ಣು ಅಂತಂದ್ರು ಅಲ್ಲಿ.
ಏನ್ ಎತ್ತಿ ಮಡಗ್ತು?
ಓ.
ಬಾ.
ಅದಕ್ಕೆ ಹಣ್ಣು ಅಂತಿಲ್ವಾ?
ಅಲ್ಲ ಕಣೋ.
ಬೋ.
ಹೇಳಕ್ಕಾಯ್ತು ನೀವು.
ನಂಗೆ ಗೊತ್ತಿಲ್ಲ ಕಪ್ಪ.
ನಗ್ತಿದಾರೆ.
ಹೆಣ್ ಬಸಪ್ಪ.
ಬಿತ್ಕೊಂಡೆ.
ಕಮ್ ಬೋ.
ಲೋಗೋ.
ಏನು ಮಾಡ್ತಿದ್ಯಾ? ಹ್ಞೂ, ಕಾವು ಫ್ಯಾನ್ ಅಂತ ಹೇಳಪ್ಪ. ಫ್ಯಾನ್ ಅಲ್ಲಿಲ್ಲ, ಫ್ಯಾನು ಹೇಳು. ಫ್ಯಾನ್ ಅಂತ ಹೇಳು. ಫ್ಯಾನ್. ಓಪ್ಪ, ಟಾಟಾ ಟಾಟಾ ಯಾರಿಗೆ? ಬಾಯಿ ಒರೆಸಿಲ್ಲ, ಇವಾಗಷ್ಟೇ ಎದ್ದ. ಒಂದು ಖರ್ಜೂರ ಕೊಟ್ಟೆ, ಹಸಿ ಖರ್ಜೂರ ತಿನ್ಕೊಂಡು ಕೂತಿದ್ದಾನೆ. ತಿನ್ಬಿಟ್ಟ. ಎಲ್ಲಿ ತೋರಿಸು, ಹಾ ಮಾಡು. ಏನಿದೆ ಬಾಯಲ್ಲಿ? ಆ ಮಾಡು. ಹಲ್ಲು ಹಲ್ಲು ನೋಡೋಣ ಇಲ್ಲಿ. ಹಾ ಮಾಡು, ಹಲ್ಲು ನೋಡೋಣ. ತೋರ್ಸಲ್ಲ ನೀನು, ಹೋಗು. ತಗೋ, ಕೂತ್ಕೋ, ಹಿಡ್ಕೊ, ಕೂತ್ಕೋ. ತೋ. ಬೇಡ, ವೇಟ್ ಕೊಡ್ತೀನಿ, ಕಚ್ಚಬಾರ್ದು. ನೋಡಿಲ್ಲಿ ಅಳುತ್ತೆ. ಚೋ ಛೇ ಪಾಪ, ಕಚ್ಬಿಟ್ಟು ಅಳಿಸ್ತಿದ್ಯಾ ನೀನು? ಈ ಕೋತಿ ಸೌಂಡ್ ಮಾಡುತ್ತೆ ಅಂತಲೇ ಗೊತ್ತಿರಲಿಲ್ಲ ನಮಗೆ. ಒಂದು 2-3 ದಿನದವರೆಗೂ ಇಟ್ಕೊಂಡಿದ್ವಿ, ಎರಡುವರೆಗೂ ಗೊತ್ತೇ ಇರಲಿಲ್ಲ ಇದು ಸೌಂಡ್ ಮಾಡುತ್ತೆ ಅಂತ. ಒಂದಿನ ಮಿಸ್ ಆಗಿ ಕಾಲಲ್ಲಿ ತುಳಿದ್ಬಿಟ್ಟಿದ್ದಾನೆ ಇದನ್ನ. ಈ ಥರ ಸೌಂಡ್ ಬಂತು, ಆವಾಗಲೇ ಗೊತ್ತಾಗಿದ್ದು ಇದು ಸೌಂಡ್ ಮಾಡುತ್ತೆ ಅಂತ. ಯಾಕಮ್ಮ ಬಿದೋಯ್ತಾ? ನಾನೇ ಕೊಡ್ತೀನಿ, ಕೂತ್ಕೋ. ಕತ್ತಿ, ನಾನು ನಿಂಗೆ ಕಚ್ತೀನಿ, ಕಚ್ತೀನಿ, ಕಚ್ತೀನಿ ಈಗ ನಾನು ನಿನಗೆ ಕಚ್ತೀನಿ ಈಗ. ಅಮ್ಮ ಬೇಡ. ಬೇಡ. ನೀ ನನಗೆ ಕಚ್ಚಿದ್ರೆ ನಾನು ಹಿಂಗೆ ಕಚ್ತೀನಿ ಈಗ. ಅಪ್ಪ. ಮುತ್ತು ಕೊಡು, ಮುತ್ತು ಕೊಡು, ಮುದ್ದು ಮಾಡು ನನಗೆ, ಮುದ್ದು ಮಾಡಪ್ಪ, ಮುದ್ದು ಮಾಡು. ಅಪ್ಪ. ನೋ ನೋ ನೋ, ಕತ್ತೀನಿ ಕತ್ತೀನಿ, ನಿಂಗೆ ಕಚ್ತೀನಿ ಬಾಯಿಲ್ಲ, ನಿನ್ಗೆ ಕಚ್ತೀನಿ ನಾನು. No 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 no. ಏನು ಮಾಡ್ತಿದ್ಯಾ? ಎದ್ದೇಳು ಮೇಲೆ, ಎದ್ದು ನಿಂತ್ಕೋ ಪಪ್ಪು.
ಎಲೆಗಳು ಕಿತ್ತು ಕಿತ್ತು ಕೆಳಗಡೆ ಆಗ್ತಿದ್ದಾನೆ ಅನ್ಸುತ್ತೆ ಅವನು. ಎದ್ದೇಳು, ಎದ್ದು ನಿಂತ್ಕೋ ಪಾಪ. ಕಲ್ಲು ಕಲ್ಲು ಮಣ್ಣು ಎತ್ತಾಕ್ತಿದ್ದಾನೆ ಅವನು. ಅಯ್ಯಯ್ಯೋ, ಎದ್ದೇಳು ಎದ್ದೇಳು ಮೇಲೆ. ಅದಕ್ಕೆ ನಿಂತ್ಕೋ, ಕೂತ್ಕೋಬಾರ್ದು. ಬೇಡ, ಎದ್ದು ನಿಂತ್ಕೋ. ಅದೆಲ್ಲ ಕೀಳ್ತಾರಂಗೆ. ಈಗ ಸಂಜೆ 5:30, 5:15, 5:30 ಇಷ್ಟೊತ್ತಲ್ಲಿ ಇಲ್ಲಿ ಎಳೆ ಬಿಸಿಲು ಬರುತ್ತೆ. ನಾನು ಅದಕ್ಕೆ ಬಿಸಿಲು ಕಾಯಿಲಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದೆ.
ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ನೀವು ಕರ್ಕೊಂಬಂದ್ಮೇಲೆ ಬಿಸಿಲೇ ಹೊರ್ಟೋಯ್ತು.
ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲರಿಗೂ thank you so much. ಮತ್ತು ಹೊಸ ವ್ಲಾಗ್ ಜೊತೆ ನಾಳೆ ಸಿಗೋಣ.
<laughs> ಮಣ್ಣಾಯ್ತು ಕೈ ಅಂತ ಕೈ ಒರೆಸ್ಕೊಂತಿದ್ದಾನೆ.
ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.
ಮತ್ತೆ ಮುಟ್ತಿದ್ಯಾ?